ಅಂಕಲಿ ಗ್ರಾಮದಲ್ಲಿ ರಸ್ತೆ ಮತ್ತು ಚರಂಡಿ ಅಭಿವೃದ್ಧಿ ಕಾಮಗಾರಿಗೆ ದೆಹಲಿ ಪ್ರತಿನಿಧಿ ಹಾಗೂ ವಿಧಾನ ಪರಿಷತ್ ಸದಸ್ಯರಾದ ಪ್ರಕಾಶ್ ಹುಕ್ಕೇರಿ ಮತ್ತು ಶಾಸಕರಾದ ಗಣೇಶ್ ಹುಕ್ಕೇರಿ ಅವರ ಪ್ರಯತ್ನದಿಂದ 1 ಕೋಟಿ 90 ಲಕ್ಷ ರೂಪಾಯಿ ಅನುದಾನ ಮಂಜೂರು ಆಗಿದೆ ಎಂದು ಯುವ ಕಾಂಗ್ರೆಸ್ ಮುಖಂಡ ಹಾಗೂ ಗ್ರಾಮ ಪಂಚಾಯತ್ ಸದಸ್ಯರಾದ ವಿಕ್ರಮ್ ಶಿರ್ಶೇಟ್ ಹೇಳಿದ್ದಾರೆ. ಅಂಕಲಿ ಗ್ರಾಮದಲ್ಲಿ ವಿವಿಧ ರಸ್ತೆ ಅಭಿವೃದ್ಧಿ ಕಾಮಗಾರಿಗಳಿಗೆ ಚಾಲನಾ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಮಾತನಾಡಿದರು. ಅಂಕಲಿ ಸೌಂದತ್ತಿ ಮುಖ್ಯ ರಸ್ತೆಯಿಂದ ರೇಣುಕಾ ಎಲೆಕ್ಟ್ರಾನಿಕ್ಸ್ ಅಂಗಡಿಯವರೆಗೆ 50 ಲಕ್ಷ ರೂಪಾಯಿ ವೆಚ್ಚದಲ್ಲಿ ಸಿಮೆಂಟ್ ಕಾಂಕ್ರೀಟ್ ರಸ್ತೆ, ಮಯೂರ ಚಿತ್ರಮಂದಿರದಿಂದ ಸರ್ಜೇರಾವ್ ನಗರದ ಪ್ರಮುಖ ದ್ವಾರದವರೆಗೆ, ಪೊಲೀಸ್ ಠಾಣೆಯವರೆಗೆ ಹಾಗೂ ವಾರ್ಡ್ ನಂಬರ್ 1, 2 ಮತ್ತು 3ರಲ್ಲಿ ರಸ್ತೆ ಡಾಂಬರೀಕರಣ ಮತ್ತು ಚರಂಡಿ ನಿರ್ಮಾಣ ಕಾಮಗಾರಿಗಳಿಗೆ 1 ಕೋಟಿ 40 ಲಕ್ಷ ರೂಪಾಯಿ ಅನುದಾನ ಕಾಮಗಾರಿ ಕೈಗೆತ್ತಿಕೊಳ್ಳಲಾಗಿದೆ ಎಂದರು. ಬಳಿಕ ಅಶ್ವಥ್ ಶಿತೋಳೆ ಅವರು ಮಾತನಾಡಿ, ಈ ಅಭಿವೃದ್ಧಿ ಯೋಜನೆಗಳಿಗೆ ವಿಧಾನ ಪರಿಷತ್ ಸದಸ್ಯರು ಹಾಗೂ ಕರ್ನಾಟಕ ಸರ್ಕಾರದ ದೆಹಲಿ ವಿಶೇಷ ಪ್ರತಿನಿಧಿ ಪ್ರಕಾಶ್ ಹುಕ್ಕೇರಿ ಮತ್ತು ಶಾಸಕರಾದ ಗಣೇಶ್ ಹುಕ್ಕೇರಿ ಅವರ ನಿರಂತರ ಪ್ರಯತ್ನದಿಂದ ಅನುದಾನ ಮಂಜೂರಾಗಿದೆ. ಅಂಕಲಿ ಗ್ರಾಮವು ಇದೀಗ ಬೆಳವಣಿಗೆಯ ಪಥದಲ್ಲಿ ಸಾಗುತ್ತಿದೆ. ಇಂತಹ ಮಹತ್ವದ ಯೋಜನೆಗಳನ್ನು ಗ್ರಾಮಕ್ಕೆ ತರಲು ಸಹಕಾರ ನೀಡಿದ ನಾಯಕರಿಗೆ ಗ್ರಾಮಸ್ಥರ ಪರವಾಗಿ ಅಭಿನಂದಿಸುವುದಾಗಿ ಹೇಳಿದರು. ಇದೇ ಸಂದರ್ಭದಲ್ಲಿ ಸುರೇಶ್ ಕೋರೆ, ರಂಜಿತ್ ಶಿರ್ಶೇಟ್, ಪಾಂಡು ವಡ್ಡರ್, ಕುಮಾರ್ ಬುಬ್ನಾಳೆ, ಅಭಿಷೇಕ್ ಕೋರೆ, ಶಿವಾಜಿ ಖೋಟಿವಾಲೆ, ಸಂತೋಷ್ ಮಠದ್, ಜಗದೀಶ್ ಪಾಟೀಲ್, ಸುನೀಲ್ ಕೋರೆ, ರಾಜು ಗುಂಡ್ಕಲ್ಲೆ, ಗುತ್ತಿಗೆದಾರರು ರವಿ ಮಾಳಿ, ಚಂದು ಕೂರೆ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು.
ಇವತ್ತಿನ ಈ ರಸ್ತೆ ಉದ್ಘಾಟನೆ ಕಾರ್ಯಕ್ರಮಕ್ಕೆ ಆಗಮಿಸಿದ ಎಲ್ಲ ಅಂಕ್ಲಿಯ ಗಣ್ಯಮಾನ್ಯರಿಗೂ ನಾನು ಹಾಗೂ ಮುಖಂಡರಿಗೂ ಎಲ್ಲರಿಗೂ ನಾನು ಮೊಟ್ಟ ಮೊದಲಿಗೆ ಸ್ವಾಗತ ಬಯಸ್ತೀನಿ. ಹಾಗೂ ಅಂಕ್ಲಿ ಗ್ರಾಮದ ಎಲ್ಲ ಗ್ರಾಮಸ್ಥರು ಕೂಡ ಈ ಕಾರ್ಯಕ್ರಮಕ್ಕೆ ತುಂಬ ಹೃದಯದಿಂದ ಸ್ವಾಗತ ಬಯಸುತ್ತೇನೆ. ಇವತ್ತಿನ ದಿವಸ ಒಂದು 20 ವರ್ಷದಿಂದ ಈ ರಸ್ತೆಯು ಬಹಳ ಕೆಟ್ಟು ಹೋಗಿತ್ತು. ಆದ ಕಾರಣ ನಮ್ಮ ಚಿಕ್ಕೋಡಿ ಸದಲ್ಗ ಕ್ಷೇತ್ರದ ಶಾಸಕರಾಗಿರ್ತಕ್ಕಂಥ ಗಣೇಶಣ್ಣ ಹುಕ್ಕೇರಿ ಅವರು ಹಾಗೂ ವಿಧಾನ ಪರಿಷತ್ತಿನ ಸದಸ್ಯರಾಗಿರ್ತಕ್ಕಂಥ ಪ್ರಕಾಶಣ್ಣ ಹುಕ್ಕೇರಿ ಅವರ ಪ್ರಯತ್ನದಿಂದ ಇವತ್ತಿನ ದಿವಸ ಅಂಕ್ಲಿ ಗ್ರಾಮಕ್ಕೆ 1 ಕೋಟಿ 90 ಲಕ್ಷ ವೆಚ್ಚದ ರಸ್ತೆ ಕಾಮಗಾರಿಯಾಗಿ ಅನುದಾನವನ್ನು ಕೊಟ್ಟಿರುತ್ತಾರೆ. ಅವರಿಗೆ ನಾವು ಗ್ರಾಮದ ಪರವಾಗಿ ಧನ್ಯವಾದಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಆ ನಿಟ್ಟಿನಲ್ಲಿ ಇವತ್ತಿನ ದಿವಸ ಈ ಅಂಕ್ಲಿ ಬಸ್ ಸ್ಟ್ಯಾಂಡ್ದಿಂದ ಸರ್ಜನಗರ ಇವತ್ತಿನ ದಿವಸ RCC concrete ರಸ್ತೆಯನ್ನು ಮಂಜೂರು ಮಾಡಿರ್ತಾರೆ. ಹಾಗೂ ಈ ರಸ್ತೆ ಮಾಡಿದ್ದಕ್ಕೆ ಅವರಿಗೂ ನಾನು ಗ್ರಾಮದ ಪರವಾಗಿ ತುಂಬ ಹೃದಯ ಸ್ವಾಗತ ಬಯಸುತ್ತಾ ಹಾಗೂ ಧನ್ಯವಾದಗಳು ಹೇಳುತ್ತಾ, ಹೀಗೆ ಅವರು ಕಾರ್ಯ ಯಾವತ್ತೂ ಜನರ ಹಿಂದೆ ಇರುತ್ತದೆ ಹಾಗೂ ಹೀಗೆ ಅವರು ಕೆಲಸ ಮಾಡುತ್ತಿರಲಿ, ಅವರು ನಾವು ಕೂಡ ಅವರ ಯಾವತ್ತೂ ಹಿಂದೆ ಇರುತ್ತೇವೆ ಅಂತ ಹೇಳುತ್ತಾ, ಇಂಥ ಒಳ್ಳೆಯ ಕೆಲಸಗಳು ಯಾವತ್ತೂ ಮಾಡುತ್ತಾರೆ. ಅವರಿಗೆ ನಮ್ಮೆಲ್ಲರ ಸಹಕಾರ ಕೂಡ ಇರುತ್ತದೆ ಹಾಗೂ ಜನರು ಕೂಡ ಅವರ ಕೆಲಸಕ್ಕೆ ಉಪಕಾರ ಕೊಟ್ಟು ಯಾವತ್ತೂ ಅವರು ಹಿಂದೆ ಇರ್ತಾರೆ ಅಂತ ಹೇಳುತ್ತಾ, ಅವರಿಗೆ ಮತ್ತೊಮ್ಮೆ ಗಣೇಶನ ಹುಕ್ಕೇರಿಯವರಿಗೂ ಹಾಗೂ ಪ್ರಕಾಶನ ಹುಕ್ಕೇರಿಯವರು ನಾನು ತುಂಬ ಹೃದಯದಿಂದ ಧನ್ಯವಾದ ಹೇಳುತ್ತಾ ನನ್ನ ಒಂದೆರಡು ಮಾತುಗಳನ್ನು ಮುಗಿಸುತ್ತೇನೆ.
नमस्कार. आज या ठिकाणी अंकलीमधील बसस्टँडपासून ते मयूर टाकीजपासून सर्जेराव नगरपर्यंत रोडच्या कामाचं उद्घाटन होतं. या ठिकाणी अंकलीला आमचे जनप्रिय शासक, या भागचे आमदार गणेशांना हुक्केरी आणि प्रकाशांना हुक्केरी यांच्या माध्यमातून 1 कोटी 90 लाख रुपयेचं अनुदान पूर्ण अंकली गावातील रस्ते सुधारण्यासाठी मिळालेलं आहे. त्यामधूनच हा अंकली बसस्टँडपासून मयूर टाकीच्या जवळून जाणारा रोड सर्जेराव नगरपर्यंत ह्या रस्त्याचं CC कामचं मंजूर झालेलं आहे आणि हा रस्ता फार दिवसापासून करावा अशी या ठिकाणी असलेल्या आमच्या व्यापारी बंधूंची फार मागणी होती, कारण की रस्ता खूप फार खराब झालेला, पावसामध्ये पाणी राहत होतं. त्या सगळ्यांचं मनवी जी होती ती मान्य करून या ठिकाणी चांगला प्रकारचा CC रस्ता इथं मंजूर करून दिलेला आहे. त्याबद्दल मी आमच्या भागचे लोकप्रिय जननायक असलेले आमदार गणेशांना हुक्केरी तसेच आमचे आमदार प्रकाशांना हुक्केरी विकास नेते या सर्वांचं आमच्या या अंकली ग्रामस्थ तसंच मयूर टॉकीजचे इथले व्यापारी बंधू या सर्वांच्या वतीनं मी त्या सर्वांचं, गणेशांनांचं आणि प्रकाशांनांचा धन्यवाद मानतो. धन्यवाद.